ಗೀತಾ ಮಹಾತ್ಮೆ. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ಭಗವದ್ಗೀತೆಯ ಅಧ್ಯಾಯ ಮೂರರ ಎರಡನೇ ಶ್ಲೋಕದಲ್ಲಿ ಅರ್ಜುನನು ಶ್ರೀಕೃಷ್ಣನಲ್ಲಿ, ನೀನು ನಿನ್ನ ಗೊಂದಲಮಯವಾದ ಮಾತುಗಳಿಂದ ನನ್ನ ಬುದ್ಧಿಯನ್ನು ಮೋಹಗೊಳಿಸುತ್ತಿರುವಂತೆ ಕಾಣುತ್ತಿದೆ. ಯಾವುದರಿಂದ ನಾನು ಶ್ರೇಯಸ್ಸನ್ನು ಕಾಣುವೆನೋ ಆ ಒಂದು ನಿಶ್ಚಿತವಾದ ಮಾತನ್ನು ಮಾತ್ರ ಹೇಳು ಎನ್ನುತ್ತಾನೆ. ಅರ್ಜುನನೊಡನೆ ಕರ್ಮಯೋಗವು ಉತ್ತಮ ಎಂದಿರುವ ಭಗವಂತನು ಜ್ಞಾನಯೋಗವು ಅತೀ ಶ್ರೇಷ್ಠ ಎಂಬುದಾಗಿಯೂ ಹೇಳುತ್ತಾನೆ. ಅರ್ಜುನನು ಕೃಷ್ಣನ ಈ ಮಾತುಗಳನ್ನು ಅರ್ಥೈಸುವಲ್ಲಿ ಸೋತಿದ್ದಾನೆ. ಅದಕ್ಕಾಗಿ ಅವನು, ನಿನ್ನ ಉಪದೇಶದಲ್ಲಿ ಒಂದಕ್ಕೊಂದು ವಿರೋಧ ಕಂಡುಬರುತ್ತಿದೆ, ಇದರಿಂದ ನನ್ನ ಕರ್ತವ್ಯವೇನು ಎಂದು ನಿಶ್ಚಯಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುತ್ತಾನೆ. ಈ ನಿನ್ನ ಮಾತುಗಳು ಯುದ್ಧ ಮಾಡಲು ಪ್ರೇರೇಪಣೆಯೋ ಅಥವಾ ಕರ್ಮತ್ಯಾಗ ಮಾಡಲು ಪ್ರೇರೇಪಣೆಯೋ ಅರ್ಥವಾಗುತ್ತಿಲ್ಲ. ಆದ್ದರಿಂದ ಹೇಳಬೇಕಾಗಿರುವ ವಿಚಾರವನ್ನು ಅಜ್ಞಾನಿಗಳೂ ಕೂಡ ಅರಿಯುವಂತೆ ಸ್ಪಷ್ಟವಾಗಿ ಹೇಳು ಎಂದು ಅರ್ಜುನನು ಭಗವಂತನನ್ನು ಒತ್ತಾಯಿಸುತ್ತಾನೆ. ದ್ವಂದ್ವಗಳ ಗೂಡಾಗಿರುವ ಇಬ್ಬಗೆಯ ನೀತಿಯನ್ನು ಅನುಸರಿಸುತ್ತಿರುವ ಮನುಷ್ಯನ ಸ್ವಭಾವವು ಹೀಗೆ ತೊಳಲಾಟ ತಾಕಲಾಟಗಳಲ್ಲಿ ಮುಳುಗಿರುತ್ತದೆ. ಸ್ಪಷ್ಟ ಗುರಿ ದಾರಿಗಳನ್ನು ನಿರ್ಧರಿಸಿಕೊಂಡು ಸಕಲ ರೀತಿಯಲ್ಲೂ ಪ್ರಯತ್ನಿಸಿದರೆ ಯಶಸ್ಸು ಅಂಗೈಯ ನೆಲ್ಲಿಕಾಯಿಯಂತೆ ಕರಗತವಾಗುತ್ತದೆ. ಇಲ್ಲವಾದರೆ ಎರಡು ದೋಣಿಯಲ್ಲಿ ಕಾಲಿಟ್ಟ ಮನುಷ್ಯನಂತೆ ಗಾಳಿ ಬೀಸಿದಾಗ ನೀರು ಪಾಲಾಗುವುದು ಖಂಡಿತ. ಇದರಿಂದ ಅವನ ಉದ್ಧಾರವಾಗುವುದಿಲ್ಲ. ಎಲ್ಲಿಗೋ ಹೊರಟವನು ಇನ್ನೆಲ್ಲಿಗೋ ಹೋಗುತ್ತಾನೆ. ಆದುದರಿಂದ ಬುದ್ಧಿಯನ್ನು ಉಪಯೋಗಿಸಿ ಕರ್ಮವನ್ನು ಮಾಡುವುದೇ ಶ್ರೇಯಸ್ಕರ. ಶ್ರೇಯಸ್ಸು ಎನ್ನುವುದು ಇಹಪರಗಳೆರಡರ ಭೋಗಗಳ ಪ್ರಾಪ್ತಿಯಲ್ಲ. ಶೋಕಮೋಹಗಳನ್ನು ನಾಶ ಮಾಡಿ ಶಾಶ್ವತ ಶಾಂತಿ ಮತ್ತು ನಿತ್ಯಾನಂದವನ್ನು ಹೊಂದುವುದೇ ಶ್ರೇಯಸ್ಸು. ಆದುದರಿಂದಲೇ ಭಗವಂತನು ಜ್ಞಾನಯೋಗದ ಮೂಲಕ ಬ್ರಹ್ಮಸ್ವರೂಪವನ್ನು ತಿಳಿದುಕೊಂಡು ಅಥವಾ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡು ಕರ್ಮಯೋಗವನ್ನು ಮಾಡುತ್ತಾ ಕರ್ತವ್ಯ ನಿರತನಾಗು ಎನ್ನುತ್ತಿದ್ದಾನೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಪೂರ್ವಾಪರ ವಿಚಾರ ಮಾಡಿ ತರ್ಕಿಸಿ ನಿರ್ಧಾರ ಕೈಗೊಂಡು ಅದರಂತೆ ನಡೆದರೆ ಯಶಸ್ಸು ಸಾಧ್ಯ ಎಂಬುದು ಮೇಲಿನ ಶ್ಲೋಕದ ಸಂದೇಶ. ಹರಿ ಓಂ.